ಮಾಡೋದು ಮೆಡಿಷನ್. ನಾನು ಹೇಗಿರ್ಲಿ ಸ್ವಾಮಿ ನಂಗೆ? ಅಯ್ಯೋ ಅಯ್ಯೋ
ನೀವು ಇದೆಲ್ಲ ಕಲ್ಕೊಂಡು ಬನ್ನಿ ಅಮ್ಮ, ನಾವು ವ್ಯವಸ್ಥೆ ಮಾಡ್ತೇವೆ.
ಅಯ್ಯೋ,
ಅವ್ರು ಕಲೀಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ, ಮೆಡಿಸಿನ್ ವ್ಯವಸ್ಥೆ ಮಾಡ್ತೇವೆ, ಆಯ್ತಾ?
ಟೆನ್ಷನ್ ಮಾಡಬೇಡಿ ಅಮ್ಮ.
ನಾವೆಲ್ಲ ಇದ್ದೇವೆ, ಎಲ್ಲರೂ ಇದ್ದೇವೆ ನಿಮ್ಮೊಟ್ಟಿಗೆ. ಹೌದಮ್ಮ.
ಸಂಕಟ ಆಗತ್ತೆ, ರಾತ್ರಿ ಮಲಗ್ಲಿಕ್ಕಾಗಲ್ಲ. ಅವ್ರು ದೇವರು ದೇವರು ಅಂತ ನಂಬಿದಕ್ಕೆ ಸರಿ ಆಯ್ತಿಲ್ಲ.
ಏನು ತಿಂದಿಲ್ವಾ ಅಮ್ಮ? ಎಲ್ಲರಿಗೂ ಕೊಡಿ ಅಮ್ಮ, ನಮ್ಗೆ ಗೊತ್ತು ನಿಮ್ಮ ದುಃಖ ನಮ್ಗೆ ಗೊತ್ತು. ನಿಮ್ಮೊಟ್ಟಿಗೆ ನಾವಿದ್ದೀವಿ. ದೇವ್ರನ್ನ ಅವರಿಗೆ ಸದ್ಗತಿಯಾಗಿ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೆ ಕಣ್ಣು ಮತ್ತೆ ಇದೆಲ್ಲ ಆದ ನಂತರ ಬನ್ನಿ, ಮತ್ತೆ ನಾವು ಈ ಮಕ್ಕಳಿಗೆ ವ್ಯವಸ್ಥೆ ಮಾಡುವ. ನೀವೇನು ಕಲಿತೆ ಕಲಿಯಮ್ಮ, ನಾವು ಓದಿಸ್ತೀವಿ ನಾವು. ಏನ ಆಯ್ತಾ?
ನನ್ನ ಗಂಡ ಸ್ವರ್ಗಕ್ಕೆ ಹೋಗ್ಲಿ ಸ್ವಾಮಿ, ನನ್ನ ಗಂಡ ದೇವರಂತ ಸ್ವಾಮಿ, ಅವರಿಗೆಲ್ಲಾದ್ರೂ ಸುಖ ಸಿಕ್ಲಿ ದೇವ್ರೆ. ನನ್ನ ಗಂಡ ದೇವರು ಅಂತ.
ಪ್ರಾರ್ಥನೆ ಮಲ್ಪ.
ನನ್ನ ಮಕ್ಕಳು ಮರ್ಯಾದೆಯಲ್ಲಿದ್ದು ನನ್ನ ಮಕ್ಕಳಿಗೊಂದು ಅವ್ರವ್ರ ಜೀವನ ನಡೆಸಕ್ಕೊಂದು ಉದ್ಯೋಗ ಕೊಡಿ ದೇವ್ರೆ.
ಒಳ್ಳೇದಾಗ್ತದಮ್ಮ, ಒಳ್ಳೇದಾಗ್ತದೆ.
ಒಳ್ಳೆ ರೀತಿ ಮನೆಯಲ್ಲಿದ್ರು ಸಾಕು, ನನ್ನ ಗಂಡ ಮರ್ಯಾದೆ ಅಂತ ಹೇಳ್ರೆ ಜೀವ ಬಿಡ್ತಿದ್ರು. ಯಾರತ್ರ ಚೀಚ ಅಂತ ಹೇಳ್ಕೊಂಡವ್ರು ಬದುಕೋರೇ ಅಲ್ಲ. ಅಯ್ಯೋ, ನನ್ನ ಗಂಡ ಅಂದ್ರೆ ದೇವರಂತ ನನ್ನ ಗಂಡ.
ಶ್ರೇಯ ಅಮ್ಮನಿಗೆ ಸ್ವಲ್ಪ ಧೈರ್ಯ ಹೇಳಮ್ಮ.
ಅಯ್ಯೋ, ನನ್ನ ಗಂಡ ನಿಮ್ಮ ಮೋಕ್ಷ ಕೊಡಿ.
ಅವಳು ಕೇಳಲ್ಲ.
ಅಕ್ಕ, ಆ ಒಂದು ಕಾರಣಕ್ಕೆ ಈ ದೇವ್ರ ರೂಪದಲ್ಲಿ ಇವ್ರು ಬಂದಿದ್ದಾರೆ ಅಂತ
ಅದೇ ದೇವ್ರ ರೂಪದಲ್ಲೇ ಬಂದಿದ್ದು.
ಯಾರ ಮನೆಗೂ ಹೋಗಲ್ಲ ಅಕ್ಕ,
ಯಾರ ಮನೆಗೂ ಈ ತರದ ಇತಿಹಾಸದಲ್ಲಿ ನಾವೆಲ್ಲ ನಾವು
ಇಲ್ಲ ಇಲ್ಲ, ಬರ್ಲಿಲ್ಲ. ಹೌದು,
ನಾವು ನೋಡ್ದಂಗೆ ಎಲ್ಲೂ
ಸಣ್ಣವರು, ಯಾರು ಈ ನಮ್ಮ ಶೃಂಗೇರಿ ತಾಲೂಕಿನ ಇತಿಹಾಸದಲ್ಲೇ
ಹಾ, ಅದು ಹೌದು, ದೇವ್ರ ರೂಪದಲ್ಲೇ ಬಂದಿದ್ದು.
ದೇವ್ರ ರೂಪದಲ್ಲೇ ಬಂದ
ಯಾವ ಸ್ವಾಮೀಜಿಗಳು ಬಂದಿಲ್ಲ ನಮ್ಮ ಮನೆ.
ಧೈರ್ಯ ಹೇಳಲಿಕ್ಕೆ ದೇವ್ರ ರೂಪದಲ್ಲೇ ಬಂದಿದ್ದು. ಬಾಕಿ ಯಾರಿಗೂ ಧೈರ್ಯ ಹೇಳಲಿಕ್ಕೆ ಇಂಥ ರೂಪದಲ್ಲಿ ಯಾರಿಗೂ ಬರ್ಲಿಲ್ಲ.
ಹಾಗಾಗಿ ನಾವಿದ್ದೇವೆ.
ಅವ್ರು ಮಾಡಿದ ಒಳ್ಳೆತನಕ್ಕೆ ದೇವರು ಕಳಿಸಿದ್ದಾರೆ.
ಅಲ್ಲ, ನಾನು ಬೆಳಿಗ್ಗೆ ಅವ್ರು ಬರ್ತಾರೆ, ಅಲ್ಲ ಅವ್ರು ಬೆಳಿಗ್ಗೆ ಬರ್ತಾರೆ ಅಂದಾಗಲೇ ನಾನು ಅನ್ಕೊಂಡೆ ದೇವ್ರ ರೂಪದಲ್ಲೇ ಬರ್ತಿದ್ದಾರೆ ಸ್ವಾಮೀಜಿ ಅವರು ಅಂತ. ಬೇರೆ ಯಾರ ಬಾಗ್ಲಿಗಿಂತ ಬಂದಂಗಿಲ್ಲ ನಂಗೆ ತಿಳಿದ ಮಟ್ಟಿಗೆ. ಇದೇ ಫಸ್ಟ್ ಬಂದಿದ್ದು ಸ್ವಾಮೀಜಿ.
ನಾವು ನಿನ್ನೆ ರಾತ್ರಿ 7:30ಗೆ ಬಂದು ಊರಿಗೆ. ಕೇಳ್ಕೊಳ್ಳಿ, ನಮ್ಗೆ ತುಂಬಾ ಬೇಸರ ಆಯ್ತು. ನಿನ್ನೆ ರಾತ್ರಿ ಬಂದಿದ್ದು ನಾವು ಊರಿಗೆ.
ಬೆಂಗಳೂರಿಂದ ಬಂದಿದ್ದಾರೆ.
ಅದೇ ಯೋಚನೆ ಮಾಡಿದೆ, ದೇವರ ರೂಪದಲ್ಲೇ ಸ್ವಾಮೀಜಿ ಬರ್ತಿದ್ದಾರೆ, ಇನ್ನೆಲ್ಲ ಒಳ್ಳೇದಾಗ್ಬೋದು ಅಂತೇಳಿ ಅನ್ಕೊಂಡೆ ನಾನು.
ಕೂಡಲೇ ಹೊರಟು ಹೋಗ್ಬೋದು, ನೋಡಿ ಬರುವ ಅಂತ. ಒಳ್ಳೇದಾಗುತ್ತಮ್ಮ, ಇವ್ರಿಗೆ ವ್ಯವಸ್ಥೆ ನಾವು ಮಾಡ್ತೇವೆ. ಅವ್ರು ಕಲಿಬೇಕಲ್ಲ, MCA ಮಾಡ್ಬೇಕಲ್ಲಮ್ಮ, ನಾವು ಮಾಡಿಸ್ತೀವಪ್ಪ, ಆಯ್ತಾ? ನೀ ಚೆನ್ನಾಗಿ ಓದು, ಅಪ್ಪನ ಕನಸನ್ನು ನೆನಸು ಮಾಡು. ಆಯ್ತು, ಇನ್ನೆಲ್ಲಿ ಹೋಗ್ಬೇಕು? ಪರಮೇಶ್ವರ. ಹಾಗೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.